ಈ ವಿಡಿಯೋದಲ್ಲಿ ಬಂದು ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ಸೇವಂತಿಗೆ ಬೆಳೆನಲ್ಲಿದ್ದೀರಿ ಈ ಸೇವಂತಿಗೆ ಬೆಳೆನಲ್ಲಿ ಬಂದು ನಿಮಗೆ ಗೊತ್ತಿರ್ತದೆ ಸುಮಾರು ವೆರೈಟಿಗಳು ಇರ್ತವೆ ಸೊ ನಾವು ಇವತ್ತು ಮೈನಾಗಿ ಇರುವಂಥ ವೆರೈಟಿ ಯಾವುದಪ್ಪ ಅಂತ ಹೇಳಿದ್ರೆ ಐಶ್ವರ್ಯ ರೈ ಐಶ್ವರ್ಯ ರೈ ಎಲ್ಲರಿಗೂ ಇರ್ತದೆ ನೋಡ್ತಿರ್ಬೋದು ಐಶ್ವರ್ಯ ಥರನೇ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಐಶ್ವರ್ಯ ಟು ಅನ್ನೋ ತಳಿ ಸ್ನೇಹಿತರೆ ಸೊ ಈ ಬೆಳೆನ ಈ ರೀತಿ ಎಲ್ಲ ಒಂದು ಮೇಂಟೈನ್ ಮಾಡೋದಕ್ಕೆ ರೈತರು ಏನೆಲ್ಲ ಒಂದು ಪ್ರಿಕಾಷನ್ಸ್ ತಗೊಂಡಿರ್ತಾರೆ ಏನೆಲ್ಲ ಮೇಂಟೆನೆನ್ಸ್ ಮಾಡಿರ್ತಾರೆ ರೈತ್ರ ಹತ್ರ ಮಾಹಿತಿ ತಗೋಣ ಯಾರು ಈ ವಿಡಿಯೋ ಫಸ್ಟ್ ಟೈಮ್ ಚಾನಲಲ್ಲಿ ನೋಡ್ತಾ ಇದ್ದೀರಾ ದಯವಿಟ್ಟು ವಿಡಿಯೋ ಎಷ್ಟಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಿಡೋ ಅಷ್ಟು ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಮಾಹಿತಿಗೆ ಹೋಗೋಣ ಬನ್ನಿ ಜಾಸ್ತಿ ಹೊತ್ತು ಮಾತಾಡೋದು ಬೇಡ ಅಣ್ಣ ನಮಸ್ಕಾರ ಅಣ್ಣ ನಮಸ್ತೆ ಅಣ್ಣ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರಣ್ಣ ನಮ್ಮ ಹೆಸರು ಪ್ರಭು ಅಂತ ಗಿಡ್ನಳ್ಳಿ ಗ್ರಾಮ ಚಿಕ್ಕಬಳ್ಳಾಪುರ ತಾಲೂಕು ಓಕೆ ಅಣ್ಣ ಎಷ್ಟು ವರ್ಷಗಳಿಂದ ನೀವು ಕೃಷಿ ನಾವು ಒಂದ್ ಹತ್ತು ವರ್ಷದಿಂದ ಕೃಷಿಗೆ ಕೃಷಿ ಮಾಡ್ತಾ ಇದೀವಿ ಹಾ ಸರ ಫ್ಲವರ್ಸ್ ಮೇಲೆ ಬಂದು ಒಂದು ಟು ಇಯರ್ಸ್ ಆಗಿದೆ ನಾವು ಮುಂಚೆ ಬೇರೆ ಕೃಷಿ ಎಲ್ಲ ಮಾಡ್ತಾ ಇದ್ ಬೆಳೆಗೆ ಬಂದು ಎರಡು ಎರಡು ವರ್ಷದಿಂದ ಹೂವಿನ್ ಬೆಳೆಗಳು ಬೆಳಿತಾ ಇದೀವಿ ಓಕೆ ಅಣ್ಣ ಈಗ ಬೇರೆ ಬೆಳೆಗಳಾದ್ರೆ ಏನೆಲ್ಲ ಬೆಳೀತಾ ಇದ್ರಿ ಬೇರೆ ಬೆಳೆ ಅಂದ್ರೆ ಜೋಳ ದಾಳಿಂಬೆ ಸ್ವಲ್ಪ ಇತ್ತು ಆಮೇಲೆ ಬೀನ್ಸ್ ಬೆಳಿತಾ ಇದ್ವಿ ಕ್ಯಾಬೇಜ್ ಬೆಳಿತಾ ಇದ್ವಿ ಈಗ ಫ್ಲವರ್ಸು ಇನ್ನಿನ ವರ್ಷ ಬಿ ವೈಟ್ ಹಾಕಿದ್ದೆ ಹಾ ಅದನ್ನ ನೆಟ್ ಹೌಸ್ ಅಲ್ಲಿ ಮಾಡಿದ್ದೆ ಈ ವರ್ಷ ಓಕೆ ಓಪನ್ ಫೀಲ್ಡ್ ಅಲ್ಲೇ ಮಾಡಿದೀನಿ ಈಗ ಒಂದು ಯಾವ್ದೇ ಒಂದು ಬೆಳೆ ನಾವು ಮಾಡಬೇಕಂತ ಹೇಳಿದ್ರೆ ಮೊದಲನೇದಾಗಿ ನೆಲದ ತಯಾರಿ ತುಂಬಾ ಚೆನ್ನಾಗಿ ಮಾಡಬೇಕು ಹೌದು ಸೊ ಈ ನೆಲಕ್ಕೆ ಎಲ್ಲ ಏನ್ ಸರ್ ಸ್ಟಾರ್ಟಿಂಗ್ ಅಲ್ಲಿ ಗೊಬ್ಬರ ಡಿ ಎ ಪಿ ಮತ್ತೆ ಇದು ಪಾಲಿಸಲ್ಪೇಟು ಮತ್ತೆ ಕೊಟ್ಟಿಗೆ ಗೊಬ್ಬರ ಒಂದು ನಾಲ್ಕು ಮೂರು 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 ಟ್ರ್ಯಾಕ್ಟ್ರ್ ಹಾಕಿದ್ದೀನಿ ಎಲ್ಲಾನು ಹಾಕಿ ರೋಟ್ರ ಮಾಡಿಸಿ ಬೆಡ್ ಮಾಡಿ ನೀವು ಬೆಡ್ಗೆ ಸಪರೇಟ್ ಆಗಿ ಏನೋ ಬೈ ಲ್ಯಾಂಡ್ ಗೆಲ್ಲ ಕೊಟ್ಟಿದೀರಾ ಲ್ಯಾಂಡ್ ಗೆಲ್ಲ ಅಲ್ಲ ಬೆಡ್ ಮಾತ್ರ ಬೆಡ್ ಹಾಕಿ ರೋಟ್ರ ಹೊಡಿತೀವಿ ಅಲ್ಲಿ ಮಾತ್ರ ಗೊಬ್ಬರ ಕೊಟ್ಟು ಬೆಡ್ ರೈಸ್ ಮಾಡಿ ಓಕೆ ಆಮೇಲೆ ರೋಟೋವೇಶನ್ ಮಾಡಿ ಫಸ್ಟೆಲ್ಲ ಕಲ್ಟಿವೇಶನ್ ಎಲ್ಲ ಫಸ್ಟೇ ಆಗಿರುತ್ತಲ್ಲ ಓಕೆ ಸರ್ ಸೊ ಇದು ಸ್ಟಾರ್ಟಿಂಗಲ್ಲಿ ಕೊಟ್ಟಿರೋ ಅಂಥ ಒಂದು ಗೊಬ್ಬರಗಳು ಸರ್ ಇನ್ನು ಅದಾದ್ಮೇಲೆ ಈಗ ತಳಿಗಳು ಬಂದು ಒಂದೊಂದು ಟೈಮ್ ಅಲ್ಲಿ ಒಂದೊಂದು ಡಿಮ್ಯಾಂಡ್ ಜಾಸ್ತಿ ಇರ್ತದೆ ಒಂದೊಂದು ಟೈಮ್ ಅಲ್ಲಿ ಇನ್ನೊಂದಕ್ಕೆ ಡಿಮ್ಯಾಂಡ್ ಇರ್ತದೆ ಸೊ ಸೆಂಟ್ ಎಲ್ಲೋ ಬಿಟ್ಟ ಮೇಲೆ ಮುಖ್ಯವಾಗಿ ಜಾಸ್ತಿ ಎಲ್ಲೋ ಬಳಕೆ ಮಾಡೋದಂದ್ರೆ ಇದು ಐಶ್ವರ್ಯ ಐಶ್ವರ್ಯ ಸರ್ ಇದು ತಳಿ ಎಲ್ಲಿಂದ ತಗೊಂಡ್ಬಂದ್ರಿ ಸರ್ ಸಸಿಗಳು ಯಾಕಂತ ಹೇಳಿದ್ರೆ ಕಲ್ಕತ್ತಾ ಅಂತ ಹೇಳ್ತಾರೆ ರಾಯ್ಕೋಟೆ ಅಂತ ಹೇಳ್ತಾರೆ ನಮ್ಗೆ ಇಲ್ಲಿ ಯಾವಾಗ್ಲೂ ಹತ್ರನೇ ತಗೊಂಡಿದ್ ನಾವು ಕಲ್ಕತ್ತಾ ಸಸಿನ ಸರ್ ಇದು ಅವರು ಹೇಳಿದ್ದಾರೆ ಬಟ್ ಕಲ್ಕತ್ತಾದ ನಾರಣ ಚೆನ್ನಾಗ್ ಬರುತ್ತೆ ಅಂತ ಹೇಳಿದ್ರೆ ಇರೋದ್ರಲ್ಲಿ ಚೆನ್ನಾಗ್ ಬಂದೆ ಪ್ರೈಸ್ ಇದು ಎರಡುವರೆ ಇದೆ ಸಸಿ ಒಂದು ಸಸಿ ರೂಪಾಯಿ ಈಗ ಒಟ್ಟಾರೆ ನೋಡೋದಾದ್ರೆ ಈ ವಿಸ್ತೀರ್ಣ ಎಷ್ಟಿದೆ ಸರ್ ಇದು ಅರ್ಧ ಎಕರೆ ಬರುತ್ತೆ ಅರ್ಧ ಎಕರೆ ಈಗ ನೀವು ಸಸಿ ನಾಟಿ ಮಾಡಿರೋ ಎಷ್ಟು ಸಾವಿರ ಸಸಿ ನಾನು ಒಂದು ಕಾಲಡಿಗೆ ಮಾಡಿದೀನಿ ಬೆಡ್ ಇಂದ ಬೆಡ್ ಗೆ ನಾಲ್ಕು ಅಡಿ ಇದೆ ನಾಲ್ಕು ಅಡಿ ಇದೆ ಸಸಿಯಿಂದ ಸಸಿಗೆ ಒಂದು ಕಾಲ್ಗೆ ಹಾಕಿದೀನಿ ಒಟ್ಟಾರೆ ಈಗ ಆರು ಆರೂವರೆ ಸಾವಿರ ಸಸಿ ಇದೆ ಅರ್ಧ ಎಕರೆ ವಿಸ್ತೀರ್ಣಕ್ಕೆ ಆರೂವರೆ ಸಾವಿರ ಸಸಿ ಇದು ಇದು ಸಸಿಯಿಂದ ಸಸಿಗೆ ಒಂದು ಕಾಲ್ ಅಡಿ ಬೆಡ್ ಇಂದ ಬೆಡ್ ನಾಲ್ಕೂವರೆ ಐದು ಅಡಿ ಇದೆ ಓಕೆ ಸರ್ ಇದು ಡಬಲ್ ರೋ ಮಾಡಿದೀರಾ ತ್ರಿಬಲ್ ರೋ ಮಾಡಿದ್ರು ಡಬಲ್ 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 ರೋ ಡಬಲ್ ರೋ ಯಾಕಂತ ಹೇಳಿದ್ರೆ ಕೆಲವೊಬ್ರು ತ್ರಿಬಲ್ ರೋನು ಮಾಡ್ತಾರೆ ಇದ್ರಲ್ಲಿ ಅದಕ್ಕೆ ಕೇಳಿದ್ರಿ ಸರ್ ಓಕೆ ಸರ್ ಇದೊಂದು ಇದು ಅಂತರಗಳ ವಿಚಾರ ಎಲ್ಲ ಆಯ್ತು ಸರ್ ಈಗ ನಾರ್ಮಲ್ ಆಗಿ ಈ ಒಂದು ವಾತಾವರಣ ಬಂದ್ರೆ ಅಂದ್ರೆ ಕೋಲ್ಡ್ ಕ್ಲೈಮೇಟ್ ಬಂದ್ರೆ ನಮ್ಗೆ ಲೈಟಿಂಗ್ ಅವಶ್ಯಕತೆ ಪ್ರಮುಖವಾಗಿರ್ತದೆ ಸೊ ನೀವು ಲೈಟಿಂಗ್ ಆಲ್ರೆಡಿ ಮಾಡಿದಂಗಿದೀರ ಸೊ ಎಷ್ಟು ದೂರಗಳಿಗೆ ಹಾಕಿರ್ತೀರಾ ಸರ್ ಲೈಟ್ ನಾವು ಲೈಟ್ ಒಂದು ವೈರ್ ಹಾಕಿರ್ತೀವಲ್ಲ ವೈರ್ಗೆ ಹತ್ತಡಿಗೆ ಒಂದು ಬಲ್ಪ್ ಬಿಟ್ಕೊಂಡಿರ್ತೀವಿ ಸಾಲ್ ಬಿಟ್ಟು ಸಾಲ್ಗೆ ಹಾಕಿರ್ತೀವಿ ಈ ಎರಡು ಸೋಲ್ನು ಈ ಮೂರ್ ಸೋಲ್ನು ಮೇಜರ್ ಆಗಿ ಆ ಲೈನ್ ಕವರ್ ಮಾಡುತ್ತೆ ಈ ಮೋರ್ಸಲ್ ಈ ಲೈನ್ ಕವರ್ ಮಾಡುತ್ತೆ ಎರಡೆರಡು ಸಾಲುಗಳನ್ನ ಒಂದೊಂದು ಲೈನ್ ಕವರ್ ಮಾಡುತ್ತೆ ಬಲ್ಪ್ ಇಂದ ಬಲ್ಪ್ ಅಡಿ ಒಂಬತ್ತಡಿ ಅಡಿಯಲ್ಲಿ ಒಂದೊಂದು ಬಲ್ಪ್ ಹಚ್ಚಿ ಬೆಳಕ್ ಕೊಟ್ಟಿರ್ತೀವಿ ಊನಿದ್ದ ಐದ್ ದಿನಕ್ಕೆ ಲೈಟಿಂಗ್ ಸ್ಟಾರ್ಟ್ ಮಾಡಿ ಇಪ್ಪತ್ತೈದ್ ದಿನಕ್ಕೆ ತೆಗೆದ್ಬಿಡಿ ಇಪ್ಪತ್ತೈದ್ ದಿನಕ್ಕೆ ಲೈಟಿಂಗ್ ಸಾಕು ಅಂತ ಓಕೆ ಸರ್ ಈಗ ಲೈಟಿಂಗ್ ಹಾಕಿದ ಮೇಲೆ ಸೊ ನಮಗೆ ಕ್ರಾಪ್ ಶಾಂಪಲ್ ಬರ್ಬೇಕಂದ್ರೆ ಎಷ್ಟು ತಿಂಗಳು ಬೇಕು ಮ್ಯಾಕ್ಸಿಮಮ್ ಇದಾದ್ರೆ ಕೃಷಾಂತ ಮಾತ್ರ ಬೇಗ ಬರುತ್ತೆ ಒಂದು ಅರವತ್ತ ಅರವತ್ತೈದ್ ದಿನಕ್ಕೆ ಬರುತ್ತೆ ಲೈಟ್ ಬಿದ್ದು ಮೇಲೆ ಹ ಇದು ಒಂದ್ ಎಪ್ಪತ್ ದಿನಕ್ ಶಾಂಪಲ್ ಆಗುತ್ತೆ ಶಾಂಪಲ್ ಆಗಿ ಹಾಗಾದ್ರೆ ಒಟ್ಟಾರೆ ಲೆಕ್ಕಾಚಾರ ತಗೊಂಡ್ರೆ ಒಂದ್ ಮೂರರಿಂದ ಮೂರುವರೆ ತಿಂಗಳು ಮೂರು ಮೂರ್ ಮೂರ್ವರ್ ತಿಂಗಳು ಕಂಪಲ್ಸರಿ ಶಾಂಪಲ್ ಸ್ಟೇಜ್ಗೆ ಹೌದು ಇದು ಹೂವು ಸ್ಟಾರ್ಟ್ ಆಗಿದ ತಕ್ಷಣ ಒಂದು ಸ್ವಲ್ಪ ಬೇಗನೆ ಮುಗಿಯುತ್ತೆ ಅಂತ ಹೇಳ್ತಾರೆ ಈ ಬೇರೆ ಲೈಟಿಂಗ್ ಕೊಡೋದ್ರಿಂದ ಕ್ರಾಪ್ ಸ್ವಲ್ಪ ಬೇಗ ಬಂದ್ಬಿಡುತ್ತೆ ಒಂದೇ ಸರ್ತಿ ಒಂದೇ ಸರಿ ನೋಡಿ ಈಗ ಈಗ ಏನ್ ಈ ಹೂವು ಎಲ್ಲಾ ಇದೆ ಎಲ್ಲಾ ಇನ್ನೊಂದ್ ಇಪ್ಪತ್ತು ಅಲ್ಲಿ ಈಗ ಹತ್ತು ದಿನ ಆಗಿದೆ ಹತ್ತು ದಿನ ಆಗಿದೆ ಶಾಂಪಲ್ ಆಗಿ ಶಾಂಪಲ್ ಆಗಿ ಹತ್ತು ದಿನ ಆಗಿದೆ ಇನ್ನೊಂದ್ ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಇರೋ ಈಗ ಏನ್ ಮೇಜರ್ ಮುಗ್ಗಿದೆಯೋ ಇದೆಲ್ಲ ಮೇಲೆ ಕಾಣಿಸೋದೆಲ್ಲ ಕಟಾವೆ ಒಂದು ತಿಂಗಳು ಸಾಕಿದೆ ಒಂದು ತಿಂಗಳಲ್ಲಿ ಮುಕ್ಕಾಲು ಎಲ್ಲ ಒಂದು ಟೆನ್ ಪರ್ಸೆಂಟ್ ಬಿಟ್ಟು ಉಳ್ದಿದೆಲ್ಲ ಖಾಲಿ ಅಷ್ಟು ಬೇಗ ಇದು ಮುಗಿಯುತ್ತೆ ಸರಿ ಓಕೆ ಸರ್ ಇದೆಲ್ಲ ಒಂದು ವಿಚಾರ ಆಯ್ತು ಈಗ ಆ ಮಳೆಗಾಲದ ವಿಚಾರಕ್ಕೆ ಬಂದಾಗ ಒಂದ್ ಸ್ವಲ್ಪ ಇದು ಬೆಳೆ ನಿರ್ವಹಣೆ ಸ್ವಲ್ಪ ಕಷ್ಟ ಇರುತ್ತೆ ರೋಗ ಲಕ್ಷಣಗಳಾಗ್ಲಿ ಮತ್ತೆ ಈ ಗ ಈ ಇದೇನು ಹೂವಾದಲ್ಲಿ ನೀರ್ ನಿಂತ್ಕೊಂಡ್ರೆ ಏನಾಗುತ್ತೆ ಕೊಳಿಯೋದಾಗ್ಲಿ ಇಂಥ ತೊಂದರೆಗಳೆಲ್ಲ ಇರ್ತದೆ ಸೊ ಇದಕ್ಕೆ ಇವಾಗ ಮೈನ್ ಆಗಿ ನಿಮ್ಮ ಮಲ್ಚಿಂಗ್ ಪೇಪರ್ ಹಾಕಿರೋ ಉದ್ದೇಶ ಉದ್ದೇಶ ಅಂದ್ರೆ ಕಳೆ ಬರಲ್ಲ ಮೇಜರ್ ಏನಂದ್ರೆ ಗಿಡದ ಬುಡಕ್ಕೆ ಜಾಸ್ತಿ ಮೌಷರ್ ತಾವ ಹಚ್ಚಲ್ಲ ಬೆಡ್ ಇರುತ್ತಲ್ಲ ಬೆಡ್ ಇಂದ ಕೆಳಗಡೆ ಜಾರಿ ಇಲ್ಲಿ ಸರಾಗವಾಗಿ ಹರ್ಕೊಂಡು ನೀರ್ ಸೈಡ್ ಹೋಗುತ್ತೆ ಅದೊಂದು ಮೇಜರ್ ಪ್ರಾಬ್ಲಮ್ ನೀರಿನ ಅಂಶ ಎಕ್ಸಸ್ ಆಗಲ್ಲ ಕೆಳಗಡೆಯಿಂದ ಇಂದ ಎಲೆ ಎಲ್ಲ ಕೊಳ್ಕೊಂಡ್ ಹತ್ ಬಿಡ್ತದೆ ಅವಾಗ ಓಕೆ ಅದನ್ನ ಪೇಪರ್ ಹಾಕೋದ್ರಿಂದ ಸೊ ತೇವಾಂಶ ಕಡಿಮೆ ಆಗುತ್ತೆ ಮತ್ತೆ ಕಳೆನೂ ಅಷ್ಟೇ ಅವಾಯ್ಡ್ ಅಲ್ಲಿ ಇರ್ತದೆ ಸೊ ಇದೊಂದು ಇದಾಯ್ತು ಸರ್ ಈಗ ಇಷ್ಟೊಂದು ಕ್ವಾಲಿಟಿ ಆಗಿ ಬೆಳೆದಿದ್ದೀರಲ್ವಾ ಸೊ ಈ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಅದನ್ನ ಹೊರತುಪಡಿಸಿ ಈ ಈ ಗೊಬ್ಬರಗಳ ಹತ್ರ ಏನೇನು ಕೊಟ್ಟಿರ್ತೀರ ಅಂತ ನಾನು ಮೇಜರ್ ಆಗಿ ಟ್ವೆಲ್ ಸಿಕ್ಸ್ಟಿ ಒನ್ ಗೊಬ್ಬರಗಳು ಟ್ವೆಲ್ ಸಿಕ್ಸ್ಟಿ ಒನ್ ಮೆಗ್ನೀಷಿಯಂ ಕಾಂಬಿನೇಷನ್ ಅಲ್ಲಿ ಕೊಡ್ತೀನಿ ಮತ್ತು ಇದು ಆಮೇಲೆ ನೈನ್ಟೀನಲ್ಲೂ ಆಮೇಲೆ ಟ್ವೆಲ್ ಸಿಕ್ಸ್ಟಿ ಒನ್ ಆಮೇಲೆ ಅದೇ ತರ್ಟೀನ್ ಫಾರ್ಟೀನ್ ತರ್ಟೀನು ಆಮೇಲೆ ತರ್ಟಿ ಸೆವೆನ್ ತರ್ಟಿ ಸೆವೆನ್ ಆಮೇಲೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಓಕೆ ಇದೆಲ್ಲ ಒಂದು ಇದರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನೈನ್ಟೀನ್ ಅಲ್ಲು ಟ್ವೆಲ್ ಸಿಕ್ಸ್ಟಿ ಒನ್ ತರ್ಟಿ ಬೈ ಒನ್ ಒನ್ ಬೈ ಒಂದೇ ಒಂದ್ಸಲಿ ಕೆಲವೊಂದು ಇವಾಗ ಒಂದು ಒಂದೊಂದು ಗೊಬ್ಬರ ಒಂದ್ ಎರಡ್ ಸಲಿ ಸಲ ಕೊಟ್ಟಿರ್ಬೋದು ಇಲ್ಲ ಒಂದೊಂದ್ಸಲಿ ಕೊಟ್ಟಿರ್ಬೋದು ಈ ಸದ್ಯಕ್ಕೆ ಎಲ್ಲ ಎರಡ್ ಎರಡ್ ಸಲ ಎರಡ್ ಎರಡ್ ಸಲ ಕೊಟ್ಟಿರ್ತೀವಿ ಗೆ ಸ್ಟಾಪ್ ಆಗಿದೆ ಇನ್ನ ಮುಂದಕ್ಕೆ ಕೊಡೋದು ಕೊಡೋದಿದೆಯಾ ಇದಕ್ಕೆ ಮುಂದಕ್ಕಂದ್ರೆ ಇನ್ನೇನಿದ್ರು ಕೆಎಂಎಸ್ ಕೊಟ್ಕೊಂಡು ಕೆಎಂಎಸ್ ಜೀರೋ ಜೀರೋ ಫಿಫ್ಟಿ ಸರ್ ಕೆಎಸ್ ಕೆ ಎಮ್ ಎಸ್ಸಲ್ಲಿ ಮೆಗ್ನೀಷಿಯಂ ಸಲ್ಪರು ಮತ್ತೆ ಮೈಕ್ರೋನ್ ಇದು ಇದು ಇದ ನೆಕ್ಸ್ಟು ಕ್ವಾಲಿಟಿ ಕಮ್ಮಿ ಆದ್ರೆ ಅದನ್ನ ಕೊಡ್ತೀರಾ ಮತ್ತೆ ಇರೋದ್ರಲ್ಲಿ ಇದೇ ಕಲರ್ ಶೈನಿಂಗ್ ಹಂಗೆ ಬರುತ್ತೆ ಅದು ಮತ್ತೆ ಬೋರಾನ್ ಯೂಸ್ ಮಾಡ್ತಾರಲ್ಲ ಬೋರನ್ನು ಸಿ ಎನ್ನು ತಿಂಗ್ಳಿಗೊಂದ್ಸರಿ ಬೋರನು ಮತ್ತೆ ಸಿ ಎನ್ ಎರಡನ್ನೂ ಮಿಕ್ಸ್ ಮಾಡ್ಕೊಟ್ಬಿಡ್ತೀನಿ ಸಿ ಎನ್ ಎ ತಗೊತೀನಿ ಸಿ ಎನ್ ಬಿ ಸಿಗುತ್ತೆ ಬಟ್ ನಾನ್ ಬೇಡ ಅಂತ ಹೇಳಿ ಸಿ ಎನ್ ತಗೊಂಡು ಅದಕ್ಕೆ ಅರ್ಧ ಕೆಜಿ ಬೋರನ್ ಆಡ್ ಸಪ್ರೇಟ್ ಆಗಿ ಆಡ್ ಮಾಡ್ಕೊತೀನಿ ಸಪ್ರೇಟ್ ಆಗಿ ಆ್ಯಡ್ ಮಾಡ್ಕೊಡ್ತೀನಿ ಸೊ ಇದೆಲ್ಲ ಒಂದು ಗೊಬ್ಬರದ ವಿಚಾರ ಆಯಿತು ಸರ್ ಈಗ ಮುಖ್ಯವಾದ ಅಂತ ಹೇಳಿದ್ರೆ ರಸ ಇರೋ ಕೀಟಗಳ ಹಾವಳಿ ಜಾಸ್ತಿ ಇರ್ತದೆ ಹೂವಿನ ಬೆಳೆಗೆ ಹೌದು ಸೊ ಇದನ್ನು ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸೊ ಸ್ಟಾರ್ಟಿಂಗಿಂದ ಎಷ್ಟು ದಿನಕ್ಕೆ ಒಂದೊಂದು ಸ್ಪ್ರೇ ಕೊಡ್ತಾ ಬಂದಿದ್ದೀರಾ ನಾನು ಸ್ಟಾರ್ಟಿಂಗಿಂದ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಸಿಕ್ಸ್ ಡೇಸ್ ಗ್ಯಾ ಕಂಪಲ್ಸರಿ ಸಿಕ್ಸ್ ಡೇಸ್ಗೆ ಒಂದು ಸ್ಪ್ರೇ ಕೊಟ್ಕೊಂಡು ಬಂದಿದ್ದೀನಿ ಸಿಕ್ಸ್ ಡೇಸ್ ಗ್ಯಾಪಲ್ಲಿ ಹ್ಞೂ ಮತ್ತೆ ಫಂಗಿ ಸೈಡ್ ಒಂದ್ಸರಿ ಇದೊಂದು ಸರಿ ಫಂಗೀಸ್ ಸೈಡ್ಗೆ ಮಿಕ್ಸ್ ಆಗೋಂಥ ಕಾಂಬಿನೇಷನಲ್ಲಿ ಒಂದ್ಸರಿ ಹೊಡೆದಿದ್ದೀನಿ ಹಾಂ ಟ್ರಿಪ್ಸ್ ಮಿಕ್ಸ್ ಆಗೋ ತರ ಒಂಥರ ಒಡ್ಕೊಂಡ್ ಬಂದಿದೀನಿ ನ್ಯೂಟ್ರಿಯೆಂಟು ಮತ್ತೆ ಟ್ರಿಪ್ಸ್ ಹಾಕೋವಾಗ ನ್ಯೂಟ್ರಿಯೆಂಟು ಯಾವ್ದಾನ ಸಿಕ್ಕಿದ್ರೆ ನ್ಯೂಟ್ರಿಯೆಂಟು ಹಾಕೊಂಡು ಮಾಡಿ ಪರ್ಟಿಕ್ಯುಲರ್ ಆಗಿ ಈಗ ಒಂದು ಮಾರ್ಕೆಟ್ನ ಪ್ರೈಸ್ಗಳು ನೋಡೋದಾದ್ರೆ ಏನಿದೆ ಸರ್ ಹೂವಿನ ಪ್ರೈಸ್ ಇವತ್ತು ನಿನ್ನೆ ನೂರ ಮೂವತ್ತು ಹೋಗಿತ್ತು ಇವತ್ತು ನೂರ ನಲ್ವತ್ತು ನೀವು ಬಜಾರ್ ಹೆಂಗಂದ್ರೆ ಹೆಂಗ ಒಂದಿನ ಹಂಗೆ ಹಿಂಗೆ ಓಕೆ ಈಗ ಮಾರ್ತಾ ಇರೋ ರೇಟ್ ಅಲ್ಲಿ ನಿಮ್ಗೆ ವರ್ಕೌಟ್ ಆಗುತ್ತಾ ಈ ಒಂದು ಬೆಳೆಗೆ ಇದೇ ಬೆಲೆ ಇದ್ರೆ ಗ್ಯಾರಂಟಿ ವರ್ಕೌಟ್ ಆಗುತ್ತೆ ಏನಿಲ್ಲ ಈ ಒಂದು ವಿಸ್ತೀರ್ಣಕ್ಕೆ ಹೇಳೋದಾದ್ರೆ ಒಂದ್ ಎಷ್ಟು ಟನ್ ತಗೋಬಹುದು ಆರ್ ಸಾವಿರ ಪ್ಲಾಂಟ್ ಇದೆ ಪರ್ ಗಿಡ ಇನ್ನೂರ ಐವತ್ತು ಗ್ರಾಮ್ ಅಂದ್ರು ಇನ್ನೂರ ಐತರಿಂದ ಮುನ್ನೂರ ಗ್ರಾಮ್ ಅಂದ್ರು ಒಂದ್ ಎರಡ್ ಸಾವಿರ ಎರಡ್ ಸಾವಿರದ ಐನೂರ ಕೆಜಿ ವರ್ಗು ಎರಡರಿಂದ ಹೇಳಕ್ ಆಗಲ್ಲ ಯಾಕಂದ್ರೆ ವಾತಾವರಣ ಇನ್ನು ಹೆಂಗಾಗುತ್ತ ಹೇಳಕ್ ಆಗಲ್ವಲ್ಲ ಒಟ್ಟಾರೆ ವೇಸ್ಟೇಜ್ ಇಲ್ದಿರ ನೀಟಾಗಿ ಮೈಂಟೈನ್ ಆಗಿದೆ ಈಗ ಏನಾದ್ರು ಮಳೆ ಏನಾದ್ರು ಅಪೋಸ್ ಬಂದ್ರೆ ಸ್ವಲ್ಪ ವೇಸ್ಟ್ ಬರ್ಬೋದು ಮಳೆ ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹಂಡ್ರೆಡ್ ನಮಗೆ ನಮ್ಗೆ ಈಲ್ಡ್ ಮಳೆಗೆ ಇದು ಒಂದ್ ಸ್ವಲ್ಪ ತಡಿಯೋದಿಲ್ಲ ಅಂತ ಹೇಳಿ ಹೌದು ಸರ್ ತಡಿಯಲ್ಲ ಮಳೆಗೆ ಇದು ಓಕೆ ಓಕೆ ಸರ್ ಈಗ ಒಟ್ಟಾರೆ ಈ ಒಂದು ವಿಸ್ತೀರ್ಣಕ್ಕೆ ನೀವು ಖರ್ಚು ಮಾಡಿರೋದಾದ್ರೆ ಎಷ್ಟು ಖರ್ಚು ಮಾಡಿರಬಹುದು ಒಂದು ಅರವತ್ತ ಅರವತ್ತೈದು ಸಾವಿರ ಖರ್ಚಾಗಿದೆ ಸರ್ ಇದುವರೆಗೂ ಸೊ ಇದೆ ಬೆಲೆನು ಹಿಂಗೆ ಇರಲಿ ಮಳೆ ಒಂದ್ಸಲಿ ಅತಿವೃಷ್ಟಿ ಅನಾವೃಷ್ಟಿ ಇನ್ನೊಂದು ಕತೆಗಳು ಹೇಳಕ್ಕೆ ಆಗೋದಿಲ್ಲ ನಾವು ಯಾಕಂತ ಹೇಳಿದ್ರೆ ವಾತಾವರಣ ನಮ್ಮ ಕೈಯಲ್ಲಿ ಇರೋದಿಲ್ಲ ಬಟ್ ನೀವು ಮಾಡಿರೋ ಬೆಳೆ ಇದೇ ರೀತಿನೇ ಮಾರ್ಕೆಟ್ಗೋಗಿ ನಿಮ್ಗೆ ಸಕ್ಸಸ್ ಸಿಗಲಿ ಅಂತ ನಮ್ಮ ಕಡೆಯಿಂದ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು ಹೇಳ್ತೀರಿ ಸರ್ ತುಂಬ ಧನ್ಯವಾದ ಥ್ಯಾಂಕ್ ಯು ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದೀರಿ